ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಪೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುವ ಸುಳಿವ ಕಂಬದಿ ಇಳೆಯ ನಳೆಯುವ ಬಳಿರೆ ಭಾರ್ಗವ ಗಳನ ಛೇದಿಸಿಕೊಳ್ಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ ಬಲು ಹಯನಳದ ಭವು ಹವಳೆಗಾರನೇ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಆರು ಬಲ್ಲರು ನಿಮ್ಮ ಶ್ರೀಲಕುಮಿಯ ಮನಸ್ಸಿಗೆ ತೋರುವಿಯೋ ಪರಬೊಮ್ಮ, ಉಳಿದವರು ಬಲ್ಲರೇ ಮೀರಾಜಾಸನ ಬೊಮ್ಮ, ಇದು ನಿನ್ನ ಮರ್ಮ. ನೀರೊಳಗೆ ಮನೆ ಭಾರವೆನ್ನಿಲಿ ಕೋರೆದಾಡೆಯ ನಾರಸಿಂಹನೇ, ಧರೆಯ ಬೇಡಿದ ಧೀರ ಪುರುಷನೇ, ವಾರಿ ಬಂದನ ಮಾರ ಜನಕನೇ, ನಾರಿಯರ ವ್ರತವಳಿದು ಕುದುರೆಯ ಏರಿ ಮೆರೆಯುವ ಸುಂದರಾಂಗನೇ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಸಕಲ ಮಾಯವಿದೇನು ವೃತನವಾಯು ಸಕಲ ಸಲಹಿದೆ ನೀನು, ಭಕುತಿಯಿಂದಲೇ ಸ್ತುತಿ ಪರಿಗೆ ಸುರಧೇನು ಸುರಕಾಮಧೇನು, ನಿಖಿಳ ವೇದೋದ್ಧಾರ ಗಿರಿಧರ ಅಖಿಲ ಭೂಮಿಯ ತಂದ ನರಹರಿ, ಯುಕುತಿಯಲ್ಲಿ ನೆಲ ನಳೆದ ಭಾರ್ಗವ ಮುಕುತಿಗೋ ಸುಖ ಫಲವ ಸವಿದನೆ, ಸುಕುಮರನು ಜಯ ರಮಣ ಬೌದ್ಧ ನೆಲಕುಮಿ ರಮಣನೆ ಕಲ್ಕಿ ರೂಪಿಯೇ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ, ನಾ ಪಾಡಿ ಪೊಗಳಲು ಪನ್ನದಾಧಿಪನಲ್ಲ ನೀನರಿಯಲಿಲ್ಲ. ಕಣ್ಣು ಮುಚ್ಚದೆ ಬೆನ್ನು ತೋರುವಿ ಮಣ್ಣು ಕೆದರುವಿ ಚಿನ್ನಗೊಲಿದನೆ, ಸಣ್ಣ ವಾಮನ ಅಣ್ಣ ರಾಮನೇ ಪುಣ್ಯ ಪುರುಷನೇ ಬನ್ನ ಬಡಕನೆ, ಹೆಣ್ಣುಗಳ ವ್ರತ ಕೆಡಿಸಿ ತೇಜಿಯ ಬೆನ್ನನೇರಿದ ವ್ಯಾಸ ವಿಠಲ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಪೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುವ ಸುಳಿವ ಕಂಬದಿ ಇಳೆಯ ನಳಿಯುವ ಬಳಿರೆ ಭಾರ್ಗವ ಕಳನ ಛೇದಿಸಿಕೊಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ ಬಲು ಹಯನಳದ ಭವು ಅವಳೆಗಾರನೇ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ.